ವರಕಾರ್ಕೋಟಕ ಕಚ್ಚಿದ ದಿಸೆಯು ಅರಸನ ದೇಹಗಳು ಉರಿಕಪ್ಪಾಗುತ್ತಾಡಗಿದು ದಿವ್ಯಾಕಾರದ. ವರಕಾರ್ಕೋಟಕ ಕಚ್ಚಿದ ದಿಸೆಯು ಅರಸನ ದೇಹಗಳು, ಅರಸನ ದೇಹಗಳು ಉರಿಕಪ್ಪಾಗುತ್ತಾಡಗಿತು, ಉರಿಕಪ್ಪಾಗುತ್ತ ಅಡಗಿತು ದಿವ್ಯಾಕಾರದ ತೇಜಗಳು. ವರಕಾರ್ಕೋಟಕ ಕಚ್ಚಿದ ದಿಸೆಯು ಅರಸನ ದೇಹಗಳು.
ತುಚ್ಚನ ಕಾರ್ಕೋಟಕ ತುಚ್ಚನ ಚುಚ್ಚಿ ಕಾರ್ಕೋಟಕ ತುಚ್ಚಿ ನನ್ನೂರು ತುಚ್ಚಿ ಕುಡರ ತುಚ್ಚಿ ನಿನ್ನ ಮನಸ್ಸಿಗೆ ಸಮಾಧಾನ ಅಪಡೇಟ ತುಚ್ಚಿ ಕಾರ್ಕೋಟಕ. ಎನ್ನ ಹಣೆ ಬರೋಕು ಯಾರು ನೆರೊಂದು ಸಾಧ್ಯ ಬರೋದಿಪ್ಪುಡ ಪೊರ್ತುಡು ಎನ್ನ ಏರಾಡ ಬದುಕಾಲೆ ಬದುಕಾಲೆ ಬರ್ಪುಡ ನಿನ್ನ ಸ್ವರ ಎಕ್ ಕೇಂಡು ಬದುಕಾಯರೆ ಎಂದು ಕೈತಡೆ ಬಣ್ಣಗ ಎನ್ನ ಮನಸ್ಸಿನೇ ಯಾನ ನೆನೆತೊಂಡೆ ನಿನ್ನ ಉಳಾಡ ಈಸ ಉಂಡು ಆ ಪೊರ್ತುಡಿ ದಾನೆ ಬಂದ ಕಾರ್ಕೋಟಕ ಏನನ್ನು ಬದುಕಾಲ ನಿಕ್ಯಾನು ದಾಳ ಮಲ್ಪುಜಿ ನಳ ಚಕ್ರವರ್ತಿ ಪಂಡ ನಿನ್ನ ಪಾತ್ರನು ನಂಬುದು ನಿನ್ನ ಕೈತಡೆ ಬತ್ತಲ ನೀನಲ್ಲಿ ಬದುಕಾರೆ ಎನ್ನ ಕೈ ನಾನು ಎದುರು ನೀರೆನ್ನಾಡ ಎನ್ನ ಕೈಕ್ ಲಾಗ್ಯ ಬೀರನು ನೆಲಕ್ಕೆ ಕುತ್ತದು ಎನ್ನ ಪುಗೆಲ್ಗ ನಿನ್ನ ಬಂಜಿನ ಒತ್ತದು ಚಿದೆ ತೆರ್ತದೆನ್ನ ನೆತ್ತಿಗೆ ಕೊಡತ್ತಲ ಕಾರ್ಕೋಟಕ ಕೊಡತ್ತಲ ಎಂಕಿ ಉಪಕಾರ ಮಲ್ಪುನ ಯತ ಉಪಕಾರ ಮಲ್ಪುನ ಇತ್ತೆ ಎಂಕ್ ತುಚ್ಚೊಡಾಯಿನ ಅತ್ತು ಕಾರ್ಕೋಟಕ ಇತ್ತೆ ತುಚ್ಚೊಡಾಯಿನ ಅತ್ತು ಚಕ್ರವರ್ತಿ ಆದಿತ್ಯನಂಚಿನ ಯಾನೆ ಮಲ್ಪೆರೆ ಬಲ್ಯನ್ನಂಚಿನ ಬೇಲೆನು ಮಲ್ಪುನಂಚಿನ ಪೊರ್ತುಡು ಪಂಡನ ಏರಾವರಿ ಪ್ರಾಣನ ಮನಸ್ಸುದ ಆಸೆಗೆ ಬೋಡಾದೆ ಯಾನು ಜುಗಾರಿ ಕೊಬ್ಬೇರೆ ಕುಲ್ಯತ್ತೆನ್ನ ಮೆಗ್ಗೆನೊಟ್ಟುಗು ಇಂದು ಈ ಮಲ್ಪುನ ತಪ್ಪನು ಮಂಡದಿ ಏನ್ ಕಪಗ ತುಚ್ಚೊಡಾನು ಕಾರ್ಕೋಟಕ ಮುಡು ಐಡ್ದು ಬುಕ್ಕ ಪ್ರಚೊಕ್ಕಲಿನ ಜೋಕುಲೊಂದು ಪಂಡದು ಚಕ್ರವರ್ತಿ ಪೀಠವನ್ನು ಏರ್ನ ಪೊರ್ತುಡು ಭಾಷೆ ಪಾಡ್ನಂಚಿನ ಯಾನೆ ಜೋಕುಲೇನು ಪುಡ್ದು ಊರನ್ನು ಬುಡ್ದು ಬರ್ಪುನ ಪೊರ್ತುಡು ಏಕೆ ಚುಚ್ಚಾಡು ಕಾರ್ಕೋಟಕ ಚುಚ್ಚಿಜ ಐದು ಬುಕ್ಕ ಎನ್ನ ಕರ್ಲ ಕೊಡಿಕುಲು ಎನ್ನ ನೆತ್ತೆರ್ನು ಪಟ್ಟೊಂದು ಪುಟ್ಟನಂಚಿನ ಎನ್ನ ರಡ್ಡೆ ಜೋಕುಲೇನು ಚಕ್ರವರ್ತಿ ಆದಿತ್ಯನ ಯಾನೆ ಅನಾಥ ಲೆಕ್ಕ ಅಜ್ಜಿಲ್ಲನೆ ಕಡಪುರ್ದು ಬುಡದಿಲ್ಲ ತಂದು ಪಿದಡಿಯತ್ತ ಆ ಪೊರ್ತುಡು ಏಕೆ ಚುಚ್ಚಾಡು ಕಾರ್ಕೋಟಕ ಚುಚ್ಚಿಜ ಮುಡು ಕಾಡ ಸಾತಿದೆ ಬರೊಂದಿಪ್ಪುನಗ ಎನ್ನನೇ ನಂಬುದು ಬತ್ತನಂಚಿನ ಎನ್ನ ಬುಡೆತ್ತಿ ಪೊನ್ನಾಯಿನಾಳಿಗೆ ಪದ್ದೆ ಬಂಗಾರ ಬೊಡ್ಚಿಗೆ ದಾಲ ಆಸ್ತಿ ಬದುಕು ಬಡ್ಚಿಗೆ ಕಂಡನಿವರಿ ಒಟ್ಟಿಗೆ ಎತ್ತಿನ ಯಾವಿಗೆ ಅವು ಧೈರ್ಯ ಎನ್ನನೇ ನಂಬುದು ಎನ್ನ ಬೆರಿಸಾಯಾದ ಬತ್ತನಂಚಿನ ಎನ್ನ ಬುಡೆದಿನ ಸೆರಂಗನು ಪರಿಸ್ಥಿತಿಯನ್ನು ತುತ್ತೊಂದು ಅಲೆನು ಏರ್ಲ ಇಜ್ಜಲ್ಲಕ ಕಾಡ ನಡುಟು ಮುರುಗೋಲ ಪ್ರಾಣಿಲ ತಿನ್ಪಂದು ಎನ್ನಂದ ಗುರ್ತು ಬತ್ತೆತ್ತ ಆ ಬರ್ತನಿಗೆ ಅಪಗ ಈ ತುಚ್ಚೋಡಾನು ದೂರಡುತ್ತದು ತೆಲಿತೊಂದುಲ್ಲತ ತೆಲಿತೊಂದುಲ್ಲತ ಈ ತೆಲಿಪೆರೆ ಕಾರಣ ತಾನೆ ಕಾರಣ ಎನ್ನ ಸರಿ
ಹೇಸಿಗೆಗೊಳ್ಳುವ ತೆರೆದೊಳ ಬಂದಾಗ ಪರಿಕಿಸುವರಿಗತಿ ಹೇಸಿಗೆಗೊಳ್ಳುವ ತೆರೆದೊಳು ಬಂದಾಗ ಭರದುಳೆಯೋಧ್ಯ ನಗರವ ಪುಗುದಿಲೆ ಭರದುಳೆಯೋಧ್ಯ ನಗರವ ಪುಗುದಿಲೆ ತಿರಿದುಳ್ಳುತ್ತಲಾಗ ಪರಿಕಿಸುವರಿಗತಿ ಹೇಸಿಗೆಗೊಳ್ಳುವ ಬಂದಾಗ.
ಕಾರ್ಕೋಟಕ ನಿಕ್ಕಿಯನ್ನು ಉಪಕಾರ ಮಲ್ತೆ ಬಂಡದು ದೂರಡುತ್ತದೆ ತೆಲಿತೊಂದು ಲತಾ ತೆಲಿಪೆರೆ ಕಾರಣ ದಾನೆಂದು ಎನ್ನ ಶರೀರೋಡು ಯಾನ ತೂನಗ ಎಂಕೆ ಏಸಿಗೆ ಒಂದುಂಡು ಗಂಟಲು ಮಾತ ಕುರಿದೈತು ಕರ್ಣೆತ್ತೇರಿ ಜತ್ತೊಂದುಂಡು ಎಂಚಿನ ಎನ್ನ ಬಂಜಿ ಓಲುಂಡು ಎನ್ನ ಬೆರಿ ಓಲುಂಡು ಎನ್ನ ಕೈಕಾರು ಎಂಚ ಉಂಡು ಅಂದ್ ಪನ್ಪುಡ ಎಂಕೆ ಅರ್ಥ ಮಲ್ತೊನೇರೆ ಸಾಧ್ಯ ಹಂಗೋಳು ಮಾತ ಶರೀರೊಡೆ ಉಂಡು ಒಂಜಿಲ ಇಪ್ಪೊಡಾಯಿನಲ್ಪ ಇಜ್ಜಿ ಇಂದು ಈ ಎಂಕ ಮಲ್ತನ ಉಪಕಾರ ಆತ.
ಇತ್ತೆ ಅರ್ಥ ಒಂದುಂಡು. ಆಯ ಪಣ್ಣವು ಸತ್ಯ. ಆಯ ಎಂಕ್ ಉಪಕಾರ ಮಲ್ತನಿ, ಎಂಕಾಯ ಉಪಕಾರ ಮಲ್ತೆ ಇಜ್ಜಿನಾಂಡ ಸಾಧಾರಣ ಮಾತೆ ಹಿಡ್ದಲ ಪೊರ್ಲು ನಳ ಚಕ್ರವರ್ತಿ. ಯಾನು ನಾನು ಜನತ ಎದುರುಡು ಪೋನಗ ಮಾತೆರ್ಲ ಹೆಂಗ ತೆಲ್ತದರ ಮೆಗ್ಗೆನೊಟ್ಟಿಗೆ ಜುಗಾರಿಗೊಬ್ಬುದು ಇತ್ತಿನ ಮಾತ ಕಳೆ ಒಂದು ಪೋಪುನ ನಳನ ತೂಳೆ ಅಂತ ಪಂತೇರು. ಜೋಕ್ಲೇನು ಅನಾಥ ಲೆಕ್ಕ ಬುಡ್ತು ಬತ್ತನ ನಳನ ತೂಳೆ ಅಂತ ತೆಲ್ತದ್ವೇರಿ. ಇತ್ತಿನ ಮಾತ ಬುಡ್ತು ಬಿಕಾರಿ ಅದು ಪೋಪುನಂಚಿನ ನಳನ ತೂಳೆ ಅಂತ ಎನ್ನ ಮೋನೆಗೆ ಕಾಂಕರ್ತದ ಉಪ್ಪಿದ್ವೇರಿ. ಆಂಡ ಇತ್ತೆ ಯಾನು ಏರಿಂದು ಎಂಕೆ ಗುರ್ತತಿ ಕಂದ್ಲೆ ಕಾತನು ಇಂದು ಈ ಉಪಕಾರ ಮಲ್ತನೆ ಕಾರ್ಕೋಟಕ ಈ ಉಪಕಾರ ಮಲ್ತನೆ ಅಂತಂದು ನನ್ನ ಯಾನು ಎಂಚಿನ ಮಲ್ಪುನಿ ಓಡೆಂದು ಬಂಡದು ಯಾನು ಪೋಪುನಿ ಸೈಕನ ಆತ್ಮಹತ್ಯೆ ಮಹಾಪಾಪಗೆ ಬುಕೋಂಜಿ ಆತ್ಮಹತ್ಯೆ ಮಲ್ಪುನಯೇ ನಳೆ ಅತ್ತಿ ದಾಯಪಣಿ ನಳೆ ಸೈಯೋಡುಂದುತ್ತುಂಡ ಕಾರ್ಕೋಟೆಗೆ ತುಚ್ಚಿನಗನೆ ಸೈಯೋಡುತ್ತನೆ. ಆತು ಇಸತ್ತ ಆಯ ತುಚ್ಚಿದಲ್ಲ ಯಾನು ಬದುಕದೆ ನಾಂಡ ಬದುಕದ ಯಾನು ತೋಜವಡು ಅಪ್ಪಗಂಡ ಬದುಕುನು ನಾಂಡ ಒಲ್ಪ ಬದುಕುನಿ ಏರ್ನನ ಒಟ್ಟುಕು ಪೋದು ಏರ್ನನ ಅಲ್ಪ ಪೋದು ಬೇಲೆ ಮಲ್ಪುಜಿಯಾನೆ ದಯೆ ಆನೆ ಏತು ಬಚ್ಚಿಂಡಲ ಕಿದೆಟ್ಟು ಕಟ್ಟೆರೆ ಅಪುಜಿ ಪಿಲಿಕ್ ಏತು ಬಡವಂಡಲ ಪಿಲಿ ಪಜಿರಿ ತಿನ್ಪುಜಿ ಎನ್ನ ಯೋಗ್ಯತೆಗೆ ಸರಿ ತಕ್ಕನ ಒಟ್ಟಿಗೆನೇ ಯಾನು ಬೆನ್ನೋಡು ಏರಿ ಹಾ ಇತ್ತೆ ನೆನಪ ಒಂದು ಅಯೋಧ್ಯಡು ಅಯೋಧ್ಯಡು ವರಿಯುಳ್ಳೆ ಎನ್ನಾತು ಯೋಗ್ಯತೆ ಅತ್ತನಲ್ಲ ಎನ್ನ ಸಮಾನ ಪುನಯೇ ಆಯ್ ಋತುಪರ್ಣೆ ಅಂಚಾದ ಪುನಗ ಆಯನ ಕೈತಡೆ ಪೋದು ತೂಕ ಅಲ್ಪಾನದ ಇಂಚ ಜೀವನ ಮಾಡ್ಕೊಂಡು ಆಲೋಚನೆ ಮಾಡ್ತಾರೆ ಪೋಪೆ.
ಅಯೋಧ್ಯೆ ನಗರವ ಹೋಗುತ್ತಲೇ ಬಂದಂತ ಕಾರ್ಯ
ಅಯೋಧ್ಯದ ಮಿತ್ತ ಚಾವಡಿಡಿ ಧ್ರುವ ನಕ್ಷತ್ರ ಕಾಮೆರುಕುನ ಪ್ರತಿಯೊರಿಯಾಗಲ ರಾಜಋಷಿಯಾಯಿವಂತಿರ ಈ ಋತುಪರ್ಣನ ಸತ್ಪ್ರೇಮ ನಮಸ್ಕಾರವು. ಜೀವನ ಪಂಡ ಭಗವಂತನ ಪ್ರದತ್ತವಾಯಿನ ಪುಟ್ಟನಲ್ಪರ್ದು.